ಹಾಂ, ಬಂತು. ಓ, ಮಿಂಚಿಂಗ್ ಮೀನಾಕ್ಷಿ. ಯಾಕೋ ಅರ್ಥಿಂಗ್ ಲೂಸ್ ಆಗೈತೆ ಇದು. ಅಂದರೆ ಇದನ್ನು ಬಿಚ್ಚಿ ಟೈಟ್ ಮಾಡಬೇಕು ಅಂತ ಆಯಿತು.
ಸ್ವಾಗತಂ ಸುಸ್ವಾಗತಂ.
ಗುಡ್ ಮಾರ್ನಿಂಗ್, ನಾನು ನಿಮ್ಮ NAS truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ದೇಗ್ಲೂರಿಂದ ಮತ್ತೊಂದು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ರಾತ್ರಿ ಬಂದು ಬಾರ್ಡರ್ ದಾಟಿದ ಮೇಲೆ ಗುರುದ್ವಾರ ಐತೆ, ಅಲ್ಲಿ ಬಂದು ಮಕ್ಕೊಂಡಿದ್ದೆ. ಇವಾಗ 6 ಗಂಟೆಗೆ ಎದ್ದು ಹೋಗ್ತಾ ಇದ್ದೀನಿ ನೋಡಿ. ಈ ಗ್ರೀಸ್ ಬೇರೆ ಹೊಡ್ಸಿಲ್ಲ, ಕಿರ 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 ಅಂತೈತೆ. ಬೆಳಗ್ಗೆನೇ ವಾತಾವರಣ ಭಾಳ ಚೆನ್ನಾಗೈತೆ, ಚಳಿನೂ ಆಗ್ತೈತೆ ಒಂಚೂರು. ರೋಡ್ನಾಗ ನೋಡಿದರೆ ರೋಡ್ ಸೈಡ್ನಾಗ ಸಣ್ಣ ಸಣ್ಣ ಗಿಡಗಳೆಲ್ಲ ಚಿಗುರ್ಬಿಡ್ತಾವ ಅಲ್ಲೇ. ಒಂದು ಕಡೆಗೆ ಎಲ್ಲ ಸುಟ್ಟೋಗಿರೋ ಇನ್ನೂ ಚಿಗುರಿಲ್ಲ, ಇವೆಲ್ಲ ಚಿಗುರಿದಾವೆ. ಮತ್ತು ಇನ್ನೊಂದೇನೆಂದರೆ ಈ ರೋಡು ಪ್ರೈವೇಟ್ ರೋಡ್ ಅಂತಿದು. 100 ಕಿಲೋಮೀಟ್ರಿಗೆ 1100 ರೂಪಾಯಿ ಟೋಲ್ ಹೋಗ್ತೈತೆ. ಎರಡು ಟೋಲ್ ತಾಂತಾರೆ ಪ್ರೈವೇಟ್ನವರು. 550 ರೂಪಾಯಿಗೆ ಒಂದೊಂದು ಟೋಲ್, ಎರಡು ಟೋಲ್ ಇರೋದು ಈ ರೋಡ್ನಾಗೆ. ಇವಾಗ ರಾತ್ರಿ ನಾವು ಒಂದು ಟೋಲ್ ಕ್ರಾಸ್ ಮಾಡಿ ಬಂದಿದ್ದೀವಿ, ಇನ್ನೊಂದು ಟೋಲ್ ಐತೆ ಮುಂದೆ. ಇವಾಗ ಇನ್ನೊಂದು ಸ್ವಲ್ಪ ದೂರ ಹೋದ್ಮೇಲೆ 4 ಲೈನ್ ಹೈವೇ ಬರ್ತತೆ. ನಾವು ರಾತ್ರಿ ಟೋಲ್ ಗೇಟ್ನಾಗ ಕೇಳಿದ್ರೆ ಪ್ರೈವೇಟ್ ರೋಡ್ ಇದಂತೆ, ಸರ್ಕಾರಕ್ಕೆ ಸಂಬಂಧನೇ ಇಲ್ಲ ಅಂತ ಗುರು ಇದು. ಮಾಡಿದ್ದಾರೆ ಆಗ್ತತೆ, ಫಾಸ್ಟ್ ಆಗಿರ್ಬೇಕು. ಫಾಸ್ಟ್ಯಾಗ್ನೇ ಕಟ್ ಆಗಲಿ, ಪ್ರೈವೇಟ್ ಅನ್ನಾಗಲಿ ಗೌರ್ಮೆಂಟ್ ಇದ್ದಾಗನಾಗಲಿ ಸಂಸ್ಥೆನನ್ನಾಗಲಿ ಫಾಸ್ಟ್ಯಾಗ್ನೇ ಕಟ್ ಆದರೆ ಚೆನ್ನಾಗಿ. ಇಲ್ಲಿ ಫಾಸ್ಟ್ಯಾಗೇ ಇಲ್ಲ. ನಾನು ಹೆಚ್ಚು ಕಮ್ಮಿ ಒಂದು 2021ರಿಂದ ನಾನು ಈ ರೋಡ್ನಾಗ ಓಡಾಡ್ತಾ ಇದ್ದೆ. ಅವಾಗ್ಲಿದ್ದಾನು ಕ್ಯಾಶ್ ಟೋಲೇ ಇರೋದು. ಇನ್ನೂ ಕ್ಯಾಶ್ ಟೋಲ್ ಸಿಗ್ತವೆ. ಕ್ಯಾಶ್ ಟೋಲ್ ಸಿಗೋ ದಾರ್ಯಾಗ ಹೋಗೋದು ಬೇಡ, ನಾವು ಫಾಸ್ಟಾಗಿರತ್ತಾಗ ಹೋಗೋಣಂತೆ. ಬನ್ನಿ, ಮುಂದೆ ಎಲ್ಲಾದ್ರೂ ಟೀ ಕುಡಿಯಕ್ಕೆ ಹೋಗಿ ನಿಲ್ಸಿ ಸಿಗೋಣಂತೆ. ಅಂದಾಡಿಗೆ ಬಂದ್ವಿ. ಬ್ರೇಕ್ ಸೆಟ್ಟಿಂಗ್ ಕರ್ನೆ ವಾಲ ಕುಬಲಾನ. ಗ್ರೀಸ್ ಹೊಡಿಸ್ತೀಯಾ? ಗ್ರೀಸ್ ಹೇಳಿದ ತಡಿ, ಕರ್ಕೊಂಬರ್ತಾನೆ. ನಾನು ಗ್ರೀಸ್ ಹೊಡಿಸ್, ನಾನು ಕಿರ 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 ಅಂತದ. ಹಾ, ನಂದೇನು ಹೊಡೆದಿದ್ನೋ ಇಲ್ಲ ಗೊತ್ತಿಲ್ಲ. ನಿನ್ನನಾಗ ಫ್ರಂಟಿಗೆಲ್ಲ ಕಿರ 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 ಅಂತ ಇದು. ಗ್ರೀಸ್ ಹೊಡ್ಸಕ್ ನಿಲ್ಸಿದೀವಿ. ಆ ಗಾಡಿದು ಫ್ರಂಟ್ ನಾವು ಬ್ರೇಕ್ ಜಾಸ್ತಿ ಆಗಿ ಟೈರ್ ಪಂಚರ್ ಆಗ್ತಿದಾವೆ. ಒಂದು ಟೈರ್ ಪಟಾಕಿ ಹರೈತೆ. ಗ್ರೀಸ್ ಹೊಡಿಯಕ್ಕೆ ಹೇಳಿದ್ ನಾನು.
ಅವಲಕ್ಕಿ ಪವಲಕ್ಕಿ ಉಪ್ಪಿಟ್ಟು ಮಾಡ ಮರೆ.
ಅವೇನೋ ತಂದೆ ಇಲ್ಲ ನಾವು, ಅವಲಕ್ಕಿ ಉಪ್ಪಿಟ್ಟು. ಅವಲಕ್ಕಿ ತಿಂತೀವಿ, ತಂದಿಲ್ಲ, ತಕೊಂಬೇಕು. ಬೇಳೆ ಸಾರು ಅನ್ನ ಮಾಡ ಜಲ್ದಿ.
ಬೇಳೆ ಸಾರು ಅನ್ನ ಮಾಡ.
हाँ, वो गाड़ी का ब्रेक सेटिंग करने का।
गाड़ी को
ಬುಲಾನ
किधर है मैकेनिक, किधर है? है यार, आ रहा। इधर लगा दिया तो क्या होता था?
ಬಾ ಅಲ್ಲಿ ಟೀ ಕುಡಿಯೋಣ.
रहने दो ना, कोई दिक्कत नहीं है, बहुत जगह है। दो गाड़ी आया तो चार चार गाड़ी और एक गाड़ी है।
ನೈ ಉತ್ನಾ ಇವಾಗ
कोई नहीं आता।
ಬರೋಣ, ಟೀ ಕುಡ್ದು ಬರೋಣ. ಅಲ್ಲಿ ಹೋಗಿ ಟೀ ಕುಡ್ದು ಬಂದು ಸಿಗನ್ ಬನ್ನಿ. ಅಲ್ಲಿಂದ ಬ್ರೇಕ್ ಅಡ್ಜಸ್ಟ್ ಮಾಡಿಸಿ, ಗ್ರೀಸ್ ಹೊಡಿಸ್ಕೊಂಡು, ಏರ್ ಫಿಲ್ಟರ್ ಕ್ಲೀನ್ ಮಾಡಿಸ್ಕೊಂಡು ಎಲ್ಲ ಮಾಡಿಸ್ಕೊ ಬಂದ್ವಿ. ಆ ಗಾಡಿ ಎಲ್ಲ ವೀಲ್ ಜಾಮ್ ಆಗವಂತೆ, ಎಲ್ಲ ಸೆಟ್ ಮಾಡಿದಾನೆ. ಮತ್ತೆ ನಾನಿದ್ದು ನಂದು ಒಂದ್ ಮಾಡೋಗು, ಏನ್ 100 ರೂಪಾಯಿ ಅಷ್ಟೇ ಹೋಗು, ಮಾಡೋಗೋಣ ನಂದೊಂದು ಅಡ್ಜಸ್ಟ್ ಅಂತಂದಾಗ ಅವಾಗ ಬ್ಲೇಡ್ ತಗೊಂಡು ಕ್ಲೀನಾಗಿ ಸೆಟ್ ಮಾಡ್ತಾನೆ. ಸೆಟ್ ಮಾಡೋದು ನೋಡಿದ್ನಲ್ಲ, ನಾನು ಹೇಳ್ದೆ ಕ್ಲೀನಾಗಿ ಅಡ್ಜಸ್ಟ್ ಮಾಡು, ಯಾವ್ಯಾವ ಜಾಮ್ ಆಗಿದಾವ ಅಂತೇಳಿ ನೋಡಿ ಹೇಳ್ದ. ನಂದು ಯಾವ್ದು ಹೌಸಿಂಗ್ ಜಾಮ್ ಆಗೋದು, ಡಮ್ಮಿ ಜಾಮ್ ಆಗೋದು ಅಂದ. ಎಲ್ಲ ಸರಿ ಮಾಡಿದ್ನಂದ. ಅವ್ ಯಾಕೆ ಜಾಮ್ ಆಗ್ತಾವಂದ್ರೆ ಗ್ರೀಸ್ ಹೊಡೆಯೋರು ಏನ್ ಮಾಡ್ತಾರ ಅಂದ್ರೆ ರಾಚೈಟಿ ಗ್ರೀಸೇ ಹೊಡೆಯೋದಿಲ್ಲ, ಹಂಗೆ ಬಿಟ್ಬಿಡ್ತಾರೆ. ಅವು ಬ್ರೇಕ್ ಹೊಡೆದಾಗ ಕಚ್ಕೊಂಡವ್ ಬಿಡೋದಿಲ್ಲ, ಏನಿಲ್ಲ. ಏರ್ ಫಿಲ್ಟರ್ ಕ್ಲೀನ್ ಮಾಡಿದ್ವಿ. ಇವಾಗ ಡೀಸೆಲ್ ಹಾಕ್ಸ್ಕೊಂಡು ಹೋಗ್ತಾ ಇದೀವಿ ನೋಡಿ. ಹೆಂಗು ಹಿಂಗ್ ಹೋಗ್ಬಿಡೋಣ ಅಂತ ಡಿಸೈಡ್ ಮಾಡ್ಬಿಟ್ಟಿನಿ. ಹೆಂಗಂದ್ರೆ ಹಿಂಗೋಲಿ ಹೋಗಿ ಸಮೃದ್ಧಿ ಹೈವೇ ಹತ್ ಹೋಗ್ಬಿಡೋಣ ಅಂತ. ಈ ಕಡೆ ಜಾಲ್ನಾ ಮೇಲೆ ಹೋಗ್ತಿದ್ದೆ ಗುರು, ಜಾಲ್ನಾ ಮೇಲೆ ಹೋದ್ರೆ ಮತ್ತೆ ಸಮೃದ್ಧಿ ಹತ್ಬೇಕು. ಅದಕ್ಕೆ ಇಲ್ಲೇ ಹತ್ಬಿಡೋಣ, ಏನ್ 20 ಕಿಲೋಮೀಟರ್ ಜಾಸ್ತಿ ಆಗ್ತೈತಿ ಇಲ್ಲಿ ಹೋದ್ರೆ. ಇಲ್ಲೆಲ್ಲ ಸಿಂಗಲ್ ರೋಡ್ನಾಗ 20 ಕಿಲೋಮೀಟ್ರು 30 ಕಿಲೋಮೀಟರ್ ಡೀಸೆಲ್ ಜಾಸ್ತಿ ಕುಡಿದು ಬಿಡ್ತೈತೆ. ಬರೀ ಗೇರ್ನಾಗ ಹೋಗ್ಬೇಕು. ಅದ್ರಾಗೂ ಜಂಟೂರ್ ಹತ್ರ CC road ಮಾಡ್ತಿದ್ದಾರೆ, ಅದು ರೋಡ್ ಸಾಗಲ್ಲ. ಮತ್ತೆ ಜಂಟೂರ್ ದಾಟಿದ್ಮೇಲೂ ದಾರಿ ಸಾಗಲ್ಲ, ಸಿಂಗಲ್ ರೋಡು. ಅದಕ್ಕೆ ಡೀಸೆಲ್ ಕುಡಿದು ಬಿಡ್ತೈತೆ ಅಂತೇಳಿ ಹೈವೇ ಟಾಪ್ ಅಂಡ್ ಟಾಪ್ ಹೋದ್ರೆ ಮೈಲೇಜ್ ಬರ್ತೈತೆ. ಟಾಪ್ ಅಂಡ್ ಟಾಪ್ ಹೈವೇಗೆ ಹೋದ್ರೆ ಏನ್ ಅಲ್ಲಿ ಹೋದ್ರು ಕ್ಯಾಶ್ ಟೋಲ್ ಕಟ್ಬೇಕು, ಟೋಲ್ ಗೇಟ್ ಅಷ್ಟೇ ಬರ್ತೈತೆ, ಡೀಸೆಲ್ ಮೈಲೇಜ್ ಬರಲ್ಲ ಅಂತೇಳಿ ಸಮೃದ್ಧಿ ಹೈವೇ ಹತ್ತೋಗ್ಬಿಡೋಣ ಅಂತೇಳಿ ಹೋಗ್ತಾ ಇದೀನಿ ನೋಡಿ. ಹಿಂಗೋಲಿ ಹೋಗಿ ಹೈವೇ ಹತ್ತಿ ಹೋಯ್ತಾ ಇರೋದು, ಸೀದಾ ದುಲಿಯಾಗಿ ಇಳಿಯೋದು. ಆ ಕಡೆ ಅಕೋಲ ಅಮರಾವತಿ ಮೇಲೆ ಹೋಗ್ತಿದ್ದೆ, ಅಲ್ಲೋದ್ರು ಸೇಮ್ ಕಿಲೋಮೀಟ್ರು, ಇಲ್ಲೋದ್ರು ಸೇಮ್ ಕಿಲೋಮೀಟ್ರು. ಹಿಂಗೆ ಹೋಗ್ಬಿಡೋಣ. ಅಲ್ಲಿ ಅಕೋಲ ಮೇಲೆ ನೈಟ್ ಕಮ್ಮಿ ಓಡಾಡೋದಂತ ಗಾಡಿಗಳು. ಎರಡು ಗಾಡಿ ಅದ, ಹೋಗ್ಬೋದಾಗಿತ್ತು, ಏನ್ ತೊಂದ್ರೆ ಇಲ್ಲ. ಇದು ಎಕ್ಸ್ಪ್ರೆಸ್ ಹೈವೇ ಹತ್ತಿ ಸೀದಾ ಹೋಗ್ಬಿಡೋಣ. ನಂದಗಾವ್ನಾಗ ಇಳಿದು ನಂದಗಾವಿಂದ ದುಲಿಯಾ ಬಂದ್ರ ಅಂತ ಬೇಕಾದ್ರೆ. ಇವಾಗ ಅಕೋಲ ರೋಡ್ನಾಗ ಹೋಗ್ತಾ ಇದೀನಿ ನೋಡಿ. ಅಕೋಲ ಹೋಗಲ್ಲ, ಹಿಂಗೋಲಿ ಅಂತ ಐತೆ. ಹಿಂಗೋಲಿ ಹೋಗಿ ಅಲ್ಲಿಂದ ವಾಶಿಮಿಂದ ಮಾಲೆಗಾಂವ್ ಹೋಗಿ ಸಮೃದ್ಧಿ ಹೈವೇ ಹತ್ಬಿಡೋದು. ಸೀದಾ ನಮ್ಗೆ ಎಲ್ಲಿ ಬೇಕಲ್ಲಿ ಇಳಿಬೋದು ಸಮೃದ್ಧಿ ಹೈವೇನಾಗೆ. ರೋಡು ಚೆನ್ನಾಗೈತೆ, ಆದ್ರೆ ಯಾಕೋ ರೋಡ್ನಾಗ ಗಾಡಿನೇ ಓಡ್ತಿಲ್ಲ, ಬರೀ ಅಪ್ಪಗಳು ಬಂದಂಗೆ ಆಗ್ತಾ ಇದಾವೆ. ಅಲ್ಲಿಂದ ವಾತಾವರಣ ಮಾತ್ರ ಕೂಲ್ ಐತೆ, ವ್ಯೂ ಸಖತ್ತಾಗಿ ಕಾಣ್ತೈತೆ. ಇನ್ನೊಂದು 15 ದಿವಸ ಹೋಗ್ಬೇಕು ಹೊಲಗಳಾಗ. ಅದು ಇದು ಮೆಕ್ಕೆಜೋಳ ರಾಗಿ ಬಿತ್ತಿದ್ರೇನೆ ನೋಡಕ್ ಚಂದ. ಬಿಸಿಲೇ ಬೀಳಂಗಿಲ್ಲ. ಮೋಸ್ಟ್ಲಿ ಸಾಯಂಕಾಲ ಮಳೆ ಬಂದ್ರೆ ಬರ್ಬೋದು. ಯಾವ್ದು ಇದು ಆಂಬುಲೆನ್ಸ್ ದಣೆ ಹೋಗ್ತೈತೆ, MH 14. Patient ಇಲ್ಲ ಏನಿಲ್ಲ, ಅದಕ್ಕೆ ಆರಾಮಾಗಿ ಹೋಗ್ತಿರೋದು. ನಮ್ ದೋಸ್ತ ಏನ್ ಬರ್ಲಿಲ್ಲ, ಅವನು ಹಿಂದೆ ಇದಾನಂತ ಇನ್ನ, ಅದಕ್ಕೆ ನಾವಿಬ್ಬರೇ ಹೋಗ್ತಾ ಇದೀವಿ. ಎಲ್ಲನ ಸಮೃದ್ಧಿ ಹೈವೇ ಹೈವೇ ಹತ್ರ 1 ಗಂಟೆ 2 ಗಂಟೆ ಕಾದ್ರೆ ಬರ್ತಾನೆ ರೆಸ್ಟಿಗೆ ನಿಲ್ಸಿದ್ರೆ. ಇವಾಗ ಅಲ್ಲಿ 12 ಗಂಟೆ ಆಗೈತೆ. ನಾವಿನ್ನಲ್ಲಿ ಸಮೃದ್ಧಿ ಹೈವೇಗೆ ಹೋಗೋಕೆ ಇನ್ನೂ ಒಂದು 2 ಅವರ್ ಬೇಕು, ಇನ್ನೂ 100 ಕಿಲೋಮೀಟ್ರ್ ಐತೆ. ಮತ್ತು ಅಲ್ಲಿಂದ ಅದ್ರಾಗ ಒಂದು 200-300 ಕಿಲೋಮೀಟ್ರ್ ಹೋಗ್ಬೇಕು. ಆಮೇಲೆ ನಾನು ಅಲ್ಲೇ ಜಾಲ್ನಾಯಿಂದ ಹೋಗ್ತಿದ್ದೆ, ಜಾಲ್ನಾ ಮೇಲೆ ಹೋಗ್ತಿದ್ದೆ, ಅಲ್ಲಿ ರೋಡ್ ಸರಿ ಇಲ್ಲಲ್ಲ, ಮತ್ತಿನ್ಯಾಕೆ ಅಲ್ಲೇ ಹೋಗೋದಂತೇಳಿ ಹಿಂಗೆ ಹೋಗ್ತಾ ಇದೀನಿ ನೋಡಿ. ಹೆಂಗೆ ಕಾಣ್ತಿದೆ ನೋಡಿ ಹೇಳಿ, ವ್ಯೂ ಸೂಪರಾಗಿ ಕಾಣ್ತಿದೆಯಲ್ಲ. ಇಲ್ಲಿ ಬಂದು ಗಾಡಿ ಸೈಡ್ಗೆ ಹಾಕಿದ್ವಿ ಸಮೃದ್ಧಿ ಎಕ್ಸ್ಪ್ರೆಸ್ ಹೈವೇ ಪಕ್ಕದಾಗೆ. ಅಲ್ಲಿ ನಮಗೆ ಬೋರ್ಡ್ ಕಾಣ್ತಿದೆ ನೋಡಿ ಸಮೃದ್ಧಿ ಎಕ್ಸ್ಪ್ರೆಸ್ ಹೈವೇದು. ಇವಾಗ ಹೋಗಿ ಹೈವೇ ಹತ್ತದೆ. ಇನ್ನು ಯಾಕೆ ಗುರು ಹೋಗಂಗಿಲ್ಲ, ಸೈಡಿಗೆ ಬರ್ತಾ ಇದ್ದಾನೆ. ಇಲ್ಲೈತೆ ನೋಡಿ national Nagpur to Mumbai express highway. ನಾವು 1.5 ಗಂಟೆ ನಿಲ್ಲಿಸಿ ಟೈರ್ ಎಲ್ಲ ತಣ್ಣಗೆ ಮಾಡ್ಕೊಂಡ್ವಿ. ಇವಾಗ ಇಲ್ಲಿಂದ ಹೋಗಿ ಲೆಫ್ಟಿಗೆ ಹೋಗೋದೆ ನೋಡಿ. ಇಲ್ಲ ಅಲ್ಲೇ ಎದುರಿಗೆ ಬೋರ್ಡ್ ಕಾಣ್ತೈತೆ, ನಾಗ್ಪುರ್ ಮುಂಬೈ ಎಕ್ಸ್ಪ್ರೆಸ್ ಹೈವೇ. ಲೆಫ್ಟಿಗೆ ಹೋಗ್ರಿ ಅಂತ ಐತೆ ನಾಗ್ಪುರ್ ಹೋಗೋರಿಗೆ. ಅಲ್ಲಿ ಮುಂದೆ ಹೋಗಿ ನೋಡೋಣ. ಮುಂಬೈ ಹೋಗೋರಿಗೆ ಲೆಫ್ಟಿಗೆ ಹೋಗಂತೈತು, ಅಲ್ಲ ನಾಗ್ಪುರಿಗೆ ಲೆಫ್ಟಿಗೆ ಸೀದಾ ಕೇಳ್ತೈತೆ. ನೋಡೋಣ. ನಮಗಂತೂ ಲೆಫ್ಟಿಗೆ ಹೋಗ್ರಿ ಅಂತ ಗೂಗಲ್ ಅಕ್ಕ ಹೇಳಿದ್ಲು. ನಮ್ಮ ಗಾಡಿ ಬರಲಿಲ್ಲ ಗುರು, ಇನ್ನೊಂದು ಮೋಸ್ಟ್ಲಿ ಲೆಫ್ಟಿಗೆ ಇರಬೇಕು. ನೋಡೋಣ ಬನ್ನಿ, ಅಲ್ಲಿ ಹೋಗಿ ಹೈವೇ ಹತ್ತಿ ವಾತಾವರಣ ನೋಡ್ ಗುರು ಹೆಂಗೈತೆ. ಇಷ್ಟೊತ್ತಕ ಬಿಸಿಲಿರ್ಲಿಲ್ಲ, ಇವಾಗ ಸರಿಯಾಗಿ ಬಿಸಿಲು ಹೊಡಿತೈತೆ. ನಾವು ಇವಾಗ ಸಮೃದ್ಧಿ ಎಕ್ಸ್ಪ್ರೆಸ್ ಹೈವೇ ಹತ್ತಿ ಹೋಗ್ತಾ ಇದೀವಿ ನೋಡಿ. ನಮ್ಗೆ ಯಾವ ಥರ ಫೀಲಿಂಗ್ ಬರ್ತೈತೆ ಅಂದ್ರೆ ನಾವು ಯಾವುದೋ ಬೇರೆ ಕಂಟ್ರಿನಲ್ಲಿ ಗಾಡಿ ಓಡಿಸ್ತಾ ಇದೀವಿ ಅನ್ನೋ ಫೀಲಿಂಗ್ ಬರ್ತೈತೆ.
ಜರ್ಮನ್
ಜರ್ಮನಿ ಅಲ್ಲ, ಸ್ವಿಟ್ಜರ್ಲ್ಯಾಂಡು, ಸ್ವಿಟ್ಜರ್ಲ್ಯಾಂಡ್ನಾಗ ಓಡಿಸ್ತೀವಿ ಅನ್ನಂಗೆ ಫೀಲ್ ಬರ್ತೈತೆ. ಯಾಕಂದ್ರೆ ಮುಂದೆ ವಾತಾವರಣ ಹಂಗೈತೆ, ಮೋಡ ಹಂಗೈತೆ ನೋಡಿ. ಸೆಂಟ್ರ ಗಿಡ, ಎಕ್ಸ್ಪ್ರೆಸ್ ಹೈವೇ ಕಣ್ಣಿಗೆ ಕಾಣೋವರೆಗೂ ರೋಡ್ ಕಾಣ್ತಾನೆ ಇರ್ತೈತೆ. ಇದು ಮಹಾರಾಷ್ಟ್ರದಾಗಿರೋ Samruddhi express highway, Nagpur to Mumbai highway ನೋಡಿ. ನಾವು 2 ಗಾಡಿ ಹೋಗ್ತಾ ಇದೀವಿ. ನಮ್ಮ ದೋಸ್ತ ಬರ್ತಾನಂತ ಕಾದ್ವಿ, ಕಾದು ಕಾದು ಸಾಕಾಯ್ತು, ಅವ್ನು ಬರೋದಿಲ್ಲ ಅಂತೇಳಿ ಅವನಿಗೂ ನಮಗೂ ಹೆಚ್ಚು ಕಮ್ಮಿ ಒಂದು 150-200 ಕಿಲೋಮೀಟ್ರ್ ದೂರ ಇತ್ತು. ಬರೋಕ್ಕಾಗಲ್ಲ ಅವನಂತೇಳಿ ಹೊರಟ್ಬಿಟ್ಟಿವಿ ನಾವು. ಟೈರ್ ಗೀರೆಲ್ಲ ಕೂಲ್ ಮಾಡ್ಕೊಂಡು ಹೋಗ್ತಾ ಇದೀವಿ. ನಮ್ಮ ರಂಗಣ್ಣ ನೋಡ್ರಿ ಆರಾಮಾಗಿ ಬರೇ ಬನೀನಾಗೆ ಓಡಿಸ್ತಾ ಇದ್ದಾನೆ.
ರಂಗಣ್ಣ ಹುಷಾರು
ಕರೆಂಟ್ ಹೊಡೆದಿತ್ತು ರಂಗಣ್ಣ, ಹುಷಾರು. ರಂಗಣ್ಣ ಫೋನ್ನಾಗ
ಹುಷಾರು ಹುಷಾರು ರಂಗಣ್ಣ.
ಫುಲ್ ಬಿಸಿ ಇದ್ದಾನೆ. ಹೊರ್ಗಡೆ ನೋಡ್ಬೋದು ವಾತಾವರಣ ಹೆಂಗ್ ಕಾಣ್ತೈತೆ ನೋಡಿ. ಹೊರ್ಗಡೆ ಮುಂದೆ ನಮ್ಗಂತೂ ಏನೋ ಒಂಥರ ಖುಷಿ ಆದಂಗೆ ಆಗ್ತೈತೆ ಗುರು. ಇತ್ಲಾಗ ಬಿಸಿಲು ಐತೆ, ಇತ್ಲಾಗ ಗಾಳಿನೂ ಹೊಡಿತೈತೆ. ಮುಂದೆ ನೋಡ್ಬೋದು ಮುಂದಕ್ಕೆ ವಾತಾವರಣ ಹೆಂಗೈತೆ ಅಂತೇಳಿ ನೋಡಿ. ಓವರ್ಟೇಕ್ ಮಾಡ್ಕೊಂಡು ಹೋಗ್ತಿರೋದು. ಮುಂದೆ ಎಷ್ಟು ಎಷ್ಟು ಸಖತ್ತಾಗಿ ಕಾಣ್ತಿದೆ ನೋಡಿದ್ರು. ಇದ್ರ ಸ್ಪೀಡ್ ಲಿಮಿಟ್ ಬಂದು 100 120ಅಂತೆ. ನಮ್ಮ ಗಾಡಿ 80ರಾಗೆ ಹೋಗೋದು, 80 ದಾಟೋದೇ ಇಲ್ಲ, ಆರಾಮಾಗಿ ಹೋಗ್ಬೋದು. ಇದು ಯಾವ್ದಪ್ಪ ಇದು, ಔರಂಗಾಬಾದ್ ಒಂದು 150 ಕಿಲೋಮೀಟ್ರ್ ಐತೆ. ನಾವು ಎಲ್ಲೋಗಿ ಇಳಿಯೋಣಂದ್ರೆ ಯವಲದಾಗ ಹೋಗಿ ಇಳಿದ್ಬಿಡೋಣ. ಯವಲದಾಗ ಹೋಗಿ ಇಳಿದು ಅಲ್ಲಿಂದ ನಂದಗಾಂವ್ ಹೋಗಿ ಧುಲಿಯಾ ಹೋದ್ರಾತು, ಇಲ್ಲಾಂದ್ರೆ ಮಾಲೆಗಾಂವ್ ಹೋಗಿ ಆದರೂ ಧುಲಿಯಾ ಹೋದ್ರಾತು. ಹಿಂಗೆ ಹೋಗ್ಬೋದಾಗಿತ್ತು ಮೆಲ್ಕಾಪುರ ಮೇಲೆ. ಮೆಲ್ಕಾಪುರ ಮೇಲೆ ಹೋದ್ರು ಕಿಲೋಮೀಟ್ರ್ ಅಷ್ಟೇ ಆಗ್ತತೆ. ನೋಡಿ ವಾತಾವರಣ ಹೆಂಗ್ ಕಾಣ್ತೈತೆ, ಕ್ಲೀನಾಗಿ ತೋರ್ಸೋ ಕ್ಯಾಮ್ರಾಮ್ಯಾನ್. ಯಾಕೆ ಹಂಗೆ ಮಾಡ್ತೇನೆ ಹೊರಗೆ ಇಲ್ಲಿ ನೋಡು, ಮುಂದೆ ಹೆಂಗ್ ಕಾಣ್ತೈತೆ.
ಮಾಡ್ ನೋಡೋಣ ಹೆಂಗೈತೆ. ಹಾ, ಮಾಡ ಮಾಡ ಅಲ್ಲ ಮೋಡ.
ಹಾಂ ನೋಡಿ ವಾತಾವರಣ ಹೆಂಗ್ ಕಾಣ್ತೈತೆ ತರ್ಲಿ ನೋಡಿ, ಹೆಂಗ್ ಕಾಣ್ತಿದೆ ಮುಂದೆ ನಾವು ಎಷ್ಟು ಸಖತ್ತಾಗಿ ಕಾಣ್ತಿದೆ ನೋಡಿ. ಅದ್ರ ಗಾಡಿ ಹೋಗ್ತಿರೋದು ನೋಡಿ ನಮ್ದು. ಇದು ನಾನೇ ಓಡಿಸ್ತಿದ್ ಗಾಡಿ. ಹಿಂದೆ NAS truck traveller ಅಂತ ಬಂಪರ್ ಮೇಲೆ ಐತ್ ನೋಡಿ, ಎಲ್ಲ ಮುರಿದೋಗ್ಬಿಟ್ಟದ್ ಬಂಪರು. ನಮ್ದು ಮುರಿದೋಗೋ ಪೊಸಿಷನ್ನಿಗೆ ಬಂದಿತ್ತು. ನಾನು ಸರಿ ಮಾಡಿಸ್ಕೊಂಡೆ, ಆದ್ರೆ ಸರಿನೇ ಮಾಡ್ತಿಲ್ಲ, ಹಂಗೆ ಹೋಗ್ತೈತ್ ನೋಡಿ. ಈ ಕಡೆನೂ ಹೆಂಗ್ ಕಾಣ್ತಿದೆ ನೋಡಿ, ಹಿಂದೆ ಅದೆಲ್ಲ ನೋಡಿ, ಸೆಂಟ್ರ ಗಿಡಗಳು ಮರ ಎಲ್ಲ ಎಲ್ಲ ಕಾಣ್ತಿದೆ.
ಯಾರಿದ್ರ ಬರ್ತಾನೆ ಇಲ್ಲ.
ನೋಡ್ಗುರು, ಇನ್ನೂ ಸಮೃದ್ಧಿ ಹೈವೇಗೆ ಹೋಗ್ತಾ ಇದೀವಿ ನಾವು. ಅಲ್ಲಿಂದ ಇಲ್ಲಿವರೆಗೂ ಒಂದು 150 ಕಿಲೋಮೀಟ್ರ್ ಬಂದೀವಿ. ಇನ್ನೊಂದು 120 130 ಕಿಲೋಮೀಟ್ರ್ ಹೋಗ್ಬೇಕು ನಾವು. ಇದನ್ನ ಇಳಿಬೇಕಂದ್ರೆ ಜಾಲ್ನಾಗ ಜಾಲ್ನಾ ಹತ್ತತ್ರ ಇದೀವಿ ಅಲ್ಲೇ. ಗುರು, ಜಾಲ್ನಾ ಹತ್ತತ್ರ, ಇನ್ನೇನು ಜಾಲ್ನಾದಾಗ ಇದೀವಿ. ಎಲ್ಲನ ಟೀ ಕುಡಿಯಕ್ಕೆ ನಿಲ್ಸ್ಬೇಕಾಗಿತ್ತು, ಇಲ್ಲಿ ಎಲ್ಲಿ ಸ್ಟಾಪ್ ಇಲ್ಲ. ಔರಂಗಾಬಾದ್ ಎಕ್ಸಾಕ್ಟ್ ಐತಲ್ಲ ಅಲ್ಲಿರೋದು. ಹಿಂದೆ ಇತ್ತು, ಆದರೆ ಜಾಗ ಇರಲಿಲ್ಲ ಅಲ್ಲಿ, ನಾವು ನಿಲ್ಲಿಸ್ಲಿಲ್ಲ, ಹಂಗೆ ಬಂದ್ವಿ. ನಮ್ಮ ರಂಗಣ್ಣ ಟೀ ಕುಡಿಯೋಣ ಟೀ ಕುಡಿಯೋಣ ಅಂತೇಳಿ ಮುಂದೆ ಹೋಗ್ಬಿಟ್ಟ. ನಿಜವಾಗ್ಲೂ ನಾವು ಇಷ್ಟು ದೂರ ಬರ್ತೀವಿ ಅನ್ನೋದೇ ಗೊತ್ತಿರಲಿಲ್ಲ ಬಿಡಿ. ನಾನು ಇಷ್ಟು ಕಿಲೋಮೀಟ್ರ್ ಬರೋಕ್ಕಾಗೋದಿಲ್ಲ, ಏನೋ ಲೇಟ್ ಆಗ್ತತೆ ಅಂದ್ಕೊಂಡಿದ್ದು ನಾನು. ಟೈಮ್ 5:30, ನಾವು ಹತ್ತಿ 2.5 ಗಂಟೆ ಆಗಿರೋದಷ್ಟೇ. 2 ಗಂಟೆನೇ 3:30ಗೆ ಹತ್ತಿದ್ವಿ ಹೈವೇನ. ಇಲ್ಲಿ ಗಂಟ ಒಂದು 150 180 ಕಿಲೋಮೀಟ್ರ್, 150 ಅಂದ್ಕೊಂಡಿದ್ವಿ. ಅದು ಯಾಕೋ ತೋರ್ಸಂಗೆ ಇಲ್ಲ, ನೆಟ್ಟೆ ವರ್ಕ್ ಮಾಡ್ತಿಲ್ಲ ಈ ರೋಡ್ನಾಗೆ. ಇಲ್ಲಾಂದ್ರೆ ಹೇಳ್ತಿದ್ದೆ. 150 ಕಿಲೋಮೀಟ್ರ್ ಬಂದಿನ ಗುರು 2 ಅವರ್ಗೆ. ಒಳ್ಳೆ ಒಳ್ಳೆ ಚೆನ್ನಾಗಿ ಬಂದ್ವಿ ಅಂದರೆ ಚೆನ್ನಾಗಿ ಸಾಗುತ್ತೆ ದಾರಿ. ಗಂಟೆಗೆ 80 ಕಿಲೋಮೀಟ್ರ್ ಅಂದ್ಕೊಂಬಿಡಿ, ಗಂಟೆಗೆ 80 ಕಿಲೋಮೀಟ್ರ್ ಸಾಗುತ್ತೆ. 150 ಕಿಲೋಮೀಟ್ರ್ ಬಂದೀವಿ ಇವಾಗ. ಇನ್ನೊಂದು ಜಾಸ್ತಿ ಏನಿಲ್ಲ, 120 ಕಿಲೋಮೀಟ್ರ್ ಅಷ್ಟೇ ಹೋಗಿ ಇಳಿಯೋದು. ಹೋಗಿ ಇದ್ರಾಗೆ ಔರಂಗಾಬಾದ್ನಾಗ ಇಳಿಯೋಣ, ಇಲ್ಲಾಂದ್ರೆ ವೈಜಾಪುರಿಗೆ ಹೋಗೋಣ ನೋಡೋಣ. ಔರಂಗಾಬಾದ್ನಾಗ ಇಳಿದ್ರೆ 130 ಕಿಲೋಮೀಟ್ರ್ ಐತೆ ವೈಜಾಪುರ. ಔರಂಗಾಬಾದ್ನಾಗ ಇಳಿದ್ರೆ ಅದೇ ನಂದಗಾಂವ್ ಮೇಲೆ ಹೋಗ್ಬೇಕು ಕಚ್ಚಾ ರೋಡ್ನಾಗೆ. ಆ ರೋಡ್ ಹೆಂಗೈತೋ ಏನೋ ಗೊತ್ತಿಲ್ಲ ನಮಗೆ. ಇನ್ನೊಂದು ರೂಟ್ ಇತ್ತು, ಮೆಲ್ಕಾಪುರ ಜಲ್ಗಾಂವ್ ಮೇಲೆ ಹೋಗ್ಬೋದಾಗಿತ್ತು. ಅಲ್ಲೋದ್ರೂ ಅಷ್ಟೇ ಕಿಲೋಮೀಟ್ರ್ ಆಗುತ್ತೆ, ಇಲ್ಲೋದ್ರೂ ಅಷ್ಟೇ ಕಿಲೋಮೀಟ್ರು. ಕಿಲೋಮೀಟ್ರ್ ಟ್ಯಾಲಿ ಮಾಡಿ ನೋಡಿದರೆ ಅದೇ ಕಿಲೋಮೀಟ್ರ್ ಜಾಸ್ತಿ ಸ್ವಲ್ಪ. ಅದು ಘಟ್ಟದ ಏರಿಯಾ, ಮೈಲೇಜ್ ಡ್ರಾಪ್ ಆದರೂ ಆಗ್ಬೋದು. ಇದು ಮಾತ್ರ ಮೈಲೇಜ್ ಡ್ರಾಪ್ ಆಗೋ ಸೀನೇ ಇಲ್ಲ. ಇನ್ನು ಮೈಲೇಜ್ ಜಾಸ್ತಿ ಬರ್ತತೆ ಹೊರತು ಕಮ್ಮಿ ಆಗಲ್ಲ. ಯಾಕಂದರೆ ಹಂಗೈತೆ ಎಕ್ಸ್ಪ್ರೆಸ್ ಹೈವೇ ಎಲ್ಲ, ಎಲ್ಲೆಲ್ಲಿ ಗೇರ್ ತೆಗಿಯಂಗಿಲ್ಲ ಏನಿಲ್ಲ, ಸುಮ್ಮನೆ ಹೋಗ್ತಾ ಇರೋದೆ. ನೋಡಿ ಅಲ್ಲಿ ಮುಂದ್ಗಡೆ ಹೊಗೆ ಎದ್ದಾಳ್ತೈತಲ್ಲ, ಅದು ಜಾಲ್ನಾ, ಅದು ಜಾಲ್ನಾ ಇಂಡಸ್ಟ್ರಿಯಲ್ ಏರಿಯಾ. ಆ ಕಡೆ ಜಂಟೂರ್ ಮೇಲೆ ಬಂದಿದ್ರೆ ನಾನು ಜಾಲ್ನಾ ಇಂಡಸ್ಟ್ರಿಯಲ್ ಏರಿಯಾದಾಗ ಬಂದು ಇದೇ ಹೈವೇ ಹತ್ತಿದ್ದೆ. ಅಂದರೆ ಬೆಳಗ್ಗೆಯಿಂದ ಆರಾಮಾಗಿ ಇಷ್ಟ ಸಾಯಂಕಾಲ ಬಂದು ಹೈವೇ ಹತ್ತಿದ್ವಿ. ಅಂದರೆ ಅಷ್ಟೊಂದು ದಾರಿ ಸಾಕ್ತಿದ್ದಿಲ್ಲ ಅಲ್ಲಿ, ಭಾರಿ ಹಿಂಸೆ ಆಗೋದು. ಸಿಂಗಲ್ ರೋಡು, ಒಂದೆರಡು ಮೂರು ತಕ್ಕ ಕೆಲಸ ನಡೆಯೋದಲ್ಲ, ಆರಾಮಾಗಿ ಬರ್ತದೆ. ಈ ಕ್ರೇಟ್ನ ಗಿಡ ತಟ್ಟೆ ತೆಗ್ದು ಅಲ್ಲಿ ಇಕ್ಬೇಡ ಗುರು. ಕಾರ್ನೇನು ಯಾರೋ ರಾಂಗ್ ರೂಟ್ನಾಗ ಬರ್ತದಾನೆ, ಎಲ್ಲಿ ಹೋದ್ರು ರಾಂಗ್ ರೂಟ್ ಅಂತೂ ಬಿಡಲ್ಲ ಇವರು. ಈ ಡೌನಿಗಂತೂ 100 ಸ್ಪೀಡು ಪ್ಲಸ್ 100 ಪ್ಲಸ್ ಪಾಸ್ ಆಗ್ತೈತೆ ಗಾಡಿ. ಈ ಹೈವೇಗೆ 100ಕ್ಕೆ ಹೋದ್ರೂ ಕಮ್ಮಿನೇ ಅಂತ ಹಂಗಂತೇಳಿ 150 ಏನು ಹೊಡಿಬಾರ್ದು. ಸ್ಪೀಡ್ ಲಿಮಿಟ್ ಇರೋದು 120 ಸ್ಪೀಡ್ ಲಿಮಿಟ್ ಇದ್ರಾಗೆ ಕಾರಿಗೆ. ನಮಗೆ ಲಾರಿಗೆ 80 ಸ್ಪೀಡ್ ಅಷ್ಟೇ, 80 ದಾಟ್ಸಂಗಿಲ್ಲ. ಆದರೂ 100 ಹೋಗುತ್ತೆ. ಇದ್ರಾಗೆ ಅಲ್ಲೇ ಸ್ಪೀಡ್ ಚೆಕ್ ಮಾಡೋಕೆ ಕ್ಯಾಮ್ರಾ ಇದಾವೆ. ನಮ್ದೇನು ಕ್ಯಾಚರ್ ಆಗಲ್ಲ, ಯಾಕಂದರೆ ಅವ್ರಿಗೆ ಗೊತ್ತು ಲಾರಿ 100 ಸ್ಪೀಡಿಗೆ ಲಾಕ್ ಆಗಿರ್ತಾವಂತೇಳಿ. ಅವು ನನ್ನ ಕೆಲವು ಗಾಡಿಗಳು 10 ವೀಲ್ ಅವೆಲ್ಲ 110ಕ್ಕೆ ಹೋಗ್ತವೆ, ನಮ್ಮದು 100 ಹೋಗುತ್ತೆ. ನಾವು ಎಲ್ಲ ತಗ ಹೊಡಿಯಲ್ಲ 100, 80 ಹೊಡಿತೀವಿ ಅಷ್ಟೇ, 70-80. ಎಲ್ಲಿ ಸುಮ್ಮ ಸುಮ್ಮನೆ ಏನಕ್ಕೆ ಹೊಡಿಯೋದು 100 ಅಂತೇಳಿ ಹೋಗಲ್ಲ. 100 ಹೊಡೆದ್ರೆ ಮೈಲೇಜು ಬರೋದಿಲ್ಲ ಗಾಡಿ. ಡೌನ್ನ ಕೈ ಬಿಟ್ಟರೆ 100ಕ್ಕೆ ಹೋಗ್ತದೆ ನೋಡಿ. ಇದು ಮುಂದೆ ಕ್ಲೈಮೇಟ್ ಹೆಂಗಿದೆ ನೋಡಿ, ಅದೇನೋ ನೋಡು, ಅದಕ್ಕೆ ನಿನ್ಗೆ ಹೇಳಿದ್ ತೆಗ್ದಿಡು ಅಂತ ಹೇಳಿ ತಟ್ಟೆ ಸೌಂಡ್ ಮಾಡ್ದೈತೆ ನೋಡು. ಇದೆಲ್ಲ ನಂದ ನಿಂದ ಯಾವ್ದನ್ನ ಒಂದು ಎತ್ತಿ ಕ್ರೇಟ್ನಾಗ ಇಡ್ಬೇಕಪ್ಪ, ನಂದಲ್ಲ ನಿಂದಲ್ಲ ಅಂದ್ರೆ. ನೋಡಿ ನಮ್ಮ ಗಾಡಿ ಇಲ್ಲಿ ಹೋಗ್ತಿದೆ. ನಮ್ಮ ರಂಗಣ್ಣ ಟೀ ಕುಡಿಯೋಣ ಟೀ ಕುಡಿಯೋಣ ಅಂತಂದ. 5:45 ಆತು. ಇವಾಗ ಯಾವ್ದು ಗುರು ಇದು, ಜಲ್ಗಾವ್ಗೆ ಇಳಿತೀವಿ, ಜಲ್ಗಾವ್ ಅಂತೀನಿ, ಜಲ್ಗಾವ್ ಅಜಂತಾಗ ಹೋಗತ್ತಾಗ ಒಂದು ಎಕ್ಸೈಟ್ ಐತೆ, ಅಲ್ಲೋಗಿ ಟೀ ಕುಡ್ಕೊಂಡು ಹೋಗೋದು. ಕರೆಕ್ಟಾಗಿ 6 ಗಂಟೆಗೆ 5:45ಕ್ಕೆ ಬಂದೀವಿ. ಇನ್ನು ಎಷ್ಟಂತ ಹೊಡಿತೀವಿ ಗುರು. ಹಿಂಗಿದ್ದು ಬಿಟ್ರೆ ಆರಾಮಾಗಿ 1000 ಅಲ್ಲ 2000 ಕಿಲೋಮೀಟ್ರು ನಾನ್ ಸ್ಟಾಪ್ ಹೊಡಿಬೋದು. ಅಂದರೆ CC road ಇದು ಒಂಚೂರು ಮೈನೋವು ಕಾಣ್ತತೆ, ಗಾಡಿ ಆಕ್ಷನ್ ಆಗುತ್ತಲ್ಲ. ಡಾಂಬರ್ ರೋಡ್ ಆದರೆ ಮೈನೋವು ಗೊತ್ತಾಗೋದಿಲ್ಲ. ನೀವು ಕೇಳ್ಬೋದು ಯಾಕ ಗಾಡಿ ಲಿಫ್ಟ್ ಎಲ್ಲಿ ಹೊಡಿತಿದ್ರೆ, ಇಲ್ಲಿ ಅಜಂತ ಕ್ರಾಸ್ನಾಗ ನಿಲ್ಸನ್ವಾ ಟೀ ಅಂತ ಸೊನ್ನೆ ಮಾಡ್ತಾನೆ ಅದಾನೆ. ಇವಾಗ ನಿಲ್ಸಣ, ಎಲ್ಲಂದ್ರೆ ಇಲ್ಲಿ ಅಜಂತಾಗ ಇಳಿತೀವಲ್ಲ, ಇಳಿತಾರಲ್ಲ ಅಲ್ಲಿ ನಿಲ್ಸಣ. ನಾವು ಇಳಿಯಲ್ಲ, ನಾವ್ ಇನ್ನೂ ಹೋಗ್ತಾನೆ ಇರ್ಬೇಕು ಮುಂದಕ್ಕೆ. ಇಲ್ಲೊಂದು ಟನಲ್ ಐತೆ, ಟನಲ್ ಒಳಗೆ ಟನಲ್ ಮುಂದೆನೆ ಎಕ್ಸಿಟ್ ಇರೋದು, ಪಾರ್ಕಿಂಗ್ ಇರೋದು, ಅಲ್ಲೇ ನಿಲ್ಸಿದ್ರಾತು. ಅಂದರೆ ಈ ಹೈವೇ ಮುಂಬೈಯಿಂದ ನಾಗ್ಪುರ್ಗೆ 700 ಕಿಲೋಮೀಟ್ರ್ ಎಕ್ಸ್ಪ್ರೆಸ್ ಹೈವೇ ಇರೋದು.
50 ಕಿಲೋಮೀಟ್ರಿಗೆ ಒಂದೊಂದು ಸ್ಟಾಪು, ಪೆಟ್ರೋಲ್ ಬಂಕು, ಹೋಟ್ಲು 50 ಕಿಲೋಮೀಟ್ರಿಗೆ ಒಂದೊಂದು. ಅದು ಎಂಥ ಹೋಟ್ಲ್ ಅಂತೀರ, ಪೆಟ್ರೋಲ್ ಬಂಕು 30 ಗಾಡಿ ನಿಂತ್ಕೊಂಡ್ರೆ ಜಾಗನೇ ಫುಲ್ ಆಗ್ತತೆ. ಮತ್ತೆ ಇನ್ನೊಂದು ಗಾಡಿ ಹೋಗಕ್ಕೆ ಜಾಗನೇ ಇರಲ್ಲ ಅಂಥ ಜಾಗ. ಮತ್ತೆ ಬಂಕ್ನಾಗ ಹೋಗೋರಿಗೆ ಜಾಗ ಬಿಟ್ಟು ನಿಲ್ಲಿಸ್ಬೇಕು, ಹಂಗಿರೋದು. ಇಲ್ಲಿ ರೈಟ್ ಸೈಡಿಗೆ ಒಂದೈತೆ, ನಾವು ಇಲ್ಲಿ ನಿಲ್ಸಂಗಿಲ್ಲ ರೈಟ್ ಸೈಡಿಗೆ. ರೈಟ್ ಸೈಡಿಗೆ ಒಂದು ಕಾಣ್ತಿದೆ ನೋಡಿ ಪೆಟ್ರೋಲ್ ಬಂಕು, MRP ಅಲ್ಲ ಯಾವುದೋ HP bunk. ನಾವು ನಿಲ್ಸೋಗಂಗಿಲ್ಲ, ನಾವು ಮುಂದೆ ಹೋಗಿ ನಿಲ್ಲಿಸ್ಬೇಕು. ಯಾಕಂದರೆ ಎಕ್ಸ್ಪ್ರೆಸ್ ಹೈವೇ ಅಂದಮೇಲೆ ಪಾರ್ಕ್ ಮಾಡಂಗಿಲ್ಲ, ನೋ ಪಾರ್ಕಿಂಗ್ ಇರುತ್ತೆ. ಹಂಗೂ ನಿಲ್ಲಿಸ್ಬೇಕಂದ್ರೆ ಅವ್ರಿಗೆ ಇನ್ಫಾರ್ಮ್ ಮಾಡಿ ನಿಲ್ಲಿಸ್ಬೇಕು. ನೋಡಲ್ಲಿ ಹೆಲ್ಪ್ಲೈನ್ ನಂಬರ್ ಇದೆ ಬೋರ್ಡಲ್ಲಿ. ಇಲ್ಲಿ ನಿಲ್ಸಿ ಹೋಗ್ಬೋದಾಗಿತ್ತು, ಆ ಕಡೆಗೆ ಹೋಗಕ್ಕೆ ಜಾಗ ಐತೆ, ಮತ್ತು ಆ ಕಡೆಯಿಂದ ಈ ಕಡೆ ಇನ್ನೇನು ಅಂತೇಳಿ ಹೋಗೋದು. ಇವಾಗ ನಮಗೆ ಇನ್ನೊಂದು ಮುಂದೆ ಬರುತ್ತೆ ಸ್ಟಾಪ್, ಅಲ್ಲಿ ನಿಲ್ಸೋಣ ಬನ್ನಿ, ಅಲ್ಲಿ ನಿಲ್ಸ. ಕೊನೆಗೆ ಬಂದು ಇಲ್ಲಿ ಟನಲ್ ಮುಂದೆ ನಿಲ್ಸಿದ್ವಿ, ಟೀ ಕುಡಿಯೋಣ ಅಂತೇಳಿ ಟೀ ಕುಡಿದ್ವಿ. ಗಾಡಿ ಹಿಂದ್ಲವಂತೂ ಹಗ್ಗ ಎಲ್ಲ ಹೆಂಗೆ ಹಾಕ್ಬಿಟ್ಟಿದಾವೆ ನೋಡಿ. ಪಾರ್ಕಿಂಗ್ ಇದೆ ಇರೋದು, 20 ಗಾಡಿ ನಿಂತ್ಕೊಂಡ್ರೆ ಪಾರ್ಕಿಂಗೇ ಫುಲ್ ಆಗ್ತೈತೆ. ಇಲ್ಲೆಲ್ಲ ಕುಟ್ಟೆ ಹಾಕಿದ್ರೆ 20 ಗಾಡಿ ಅದಾವೆ. ಗಾಡಿ ನಿಲ್ಲಕ್ಕೆ ಜಾಗ ಇಲ್ಲ ನೋಡಿ. ಇವಾಗ ರಿಂಗ್ನಾಗ ತಗೊಂಡು ರಿಂಗ್ನಾಗ ಹಗ್ಗ ಟೈಟ್ ಮಾಡಬೇಕು. ಬೆಲ್ಟ್ ಲೂಸ್ ಆಗಿದ್ದಾವೆ, ಎಲ್ಲ ಟೈಟ್ ಮಾಡಿದ್ವಿ. ಇದು ಕರೆಕ್ಟ್ ಐತೆ, ಇದೊಂದು ಸ್ವಲ್ಪ ಲೂಸ್ ಐತೆ, ಇದನ್ನು ಟೈಟ್ ಮಾಡೋಣ. ಹಾ, ಏನಣ್ಣ ನೋಡಿ. ಹಾ ಗುರು, ಇವಾಗ ಟೀ ಕುಡ್ದು ಹೊಲ್ಟ್ವಿ. ಟನಲ್ ಎರಡಿದಾವೆ, ಹೊಸಪೇಟೆಗೆ ನೋಡಿದ್ವಿ, ಮತ್ತೆ ಇನ್ನೊಂದು ಎಲ್ಲೋ ಟನಲ್ನಾಗೆ ಕರ್ನಾಟಕದಾಗ ಎಲ್ಲಿ ತೂರ್ತೀವಿ ಗುರು, ಕಾರವಾರದಾಗೆ. ಅದು ಬಿಟ್ಟರೆ ಇಲ್ಲೇ ನೋಡಿರೋದು. ಕಾಶ್ಮೀರಿಗೆ ಹೋದಾಗಂತ ಅಲ್ಲಿ ಬೇಜಾನ್ ನೋಡ್ಬಿಟ್ಟಿದ್ದೇನೆ. ಇವಾಗ ಸದ್ಯಕ್ಕೆ ಮಹಾರಾಷ್ಟ್ರದಾಗ ನಾನು ನೋಡಿರೋದಂದ್ರೆ ಇದು ಬೊಂಬೈನಾಗೆ. ಅದು ಬೊಂಬೈನಾಗ ಯಾವಾಗ ಓಬಿರಾಯನ್ ಕಾಲದಾಗ ಹೋಗಿದ್ದು ನಾನು, ಲಾಕ್ಡೌನ್ನಾಗ ಹೋಗಿದ್ದು, ಮತ್ತು ಅಲ್ಲಿಂದ ಇತ್ಲಾಗ ಹೋಗೇ ಇಲ್ಲ. ಹೋಗ್ತಾ ಇದೀವಿ ನೋಡಿ. ಇದ್ರೊಳಗೆ ಹಾರನ್ ಹೊಡಿಬಾರ್ದು, ಹಾರನ್ ಹೊಡಿಬಾರ್ದು ಅಂತಾರೆ, ಹೊಡಿಬಾರ್ದು. ಯಾಕೆ ಗೊತ್ತಾ? ಸುಮ್ಮನೆ ಯಾಕೆ ಹೊಡಿತತ್ ಅಂತೇಳಿ. ಇವಾಗ ನಾವು ಹೊಡಿಬೋದು ಹಾರನ್ನು, ಪೊಲೀಸ್ನವ್ರು ಹಿಂದೆ ಅದಾರೆ. ಅವ್ರು ಬಂದು ಯಾರು ಹಾರನ್ ಹೊಡೆದ್ರು ಅಂತೇಳಿ ಚೆಕ್ ಮಾಡಿ ಹಂಗೆ ರಪ್ಪನಂಗೆ ಒಂದು 5-6 ಸಾವಿರ ಕೇಸ್ ಹಾಕ್ಬಿಡ್ತಾರೆ. ಸುಮ್ಮನೆ ಯಾಕೆ ಬೇಕು ಅವೆಲ್ಲ ಊದೋದು ಬಿಟ್ಟು ಬಾರ್ಸೋದು ತಗೊಂಡಂಗೆ ಆಗ್ತತೆ. ನಮ್ಮ ಕರ್ನಾಟಕದಾಗ ಆದ್ರೆ ಹೊಸಪೇಟೆ ಟನಲ್ನಾಗ ಹೊಡಿಯೋಣ. ಇಲ್ಲಿ ಯಾಕೆ ಬೇಕು, ಪೊಲೀಸ್ನವ್ರು ಅಲ್ಲೇ ನಿಂತಿದ್ರು, ಅವ್ರದ್ದು ರೌಂಡ್ಸು ಸುಮ್ಮನೆ ತಿರ್ಗೋದು. ಹೇಳಾರು ಹೋಟ್ಲರು ಇಲ್ಲಿ ಬಂಕ್ ಹತ್ರ ಹೊರಗಡೆ ನಿಲ್ಸಿದ ಗಾಡಿಗೆ ಡೀಸೆಲ್ ಕಳ್ತನ ಆಗಿತ್ತು ಮೊನ್ನೆ, ಅಲ್ಲ ಮೊನ್ನೆ ಮತ್ತೆ ರಾತ್ರಿನೂ ಅಂತಂದು ಹೇಳಾರು. ಬಂಕಿಂದ ಹೊರಗಡೆ ಜಾಗ ಐತೆ, ಅಲ್ಲಿ ನಿಲ್ಸಿದ್ದಕ್ಕೆ ಕಳ್ತನ ಆಗಿತ್ತು ಅಂತಂದ್ರು.
ಅವನು ಇದ್ದು ಮಾರ ಇವರು ಪೊಲೀಸ್ನವ್ರು ಎಲ್ಲೆಲ್ಲ ಅಂತ ಕೇಳೋರು. ನಾನು ಹೋಗಿ ಹೇಳ್ದೆ, ಎಲ್ಲಿ ಬೇಕಲ್ಲೇ ಕಳ್ತನ ಆಗ್ತದೆ ಬಿಡ್ರಿ ಬಿಡ್ರಿ ಸರ್ ಅಂತೇಳಿ. ಅವ್ರದ್ದು ರೌಂಡ್ಸ್ ಅಂತ ನೈಟೆಲ್ಲ ಹೋಗೋದು. ನಾವು ಈ ರೋಡ್ನಾಗ ಇನ್ನೂ 70 ಕಿಲೋಮೀಟ್ರ್ ಹೋಗ್ಬೇಕಷ್ಟೇ. 70 ಕಿಲೋಮೀಟ್ರ್ ಹೋಗಿ ಇಳಿಬೇಕು ನೋಡಿ. ಒಂದು ಅರ್ಧ ಗಂಟೆ ಇದು ಬ್ರೇಕ್ ಕೊಟ್ಟಿದ್ದು. ಯಾಕಂದರೆ ಈ ರೋಡ್ನಾಗೆ ಟ್ಯೂಬು ಫ್ಲಾಪು ಟೈರು ತುಕಡ ಬಿದ್ದು ನಮ್ಮ ರಂಗಣ್ಣನ ಎದ್ರಿಬಿಟ್ಟ. ಯಾಕಂದರೆ ಅಲ್ಲಿಂದ ನಾನ್ ಸ್ಟಾಪ್ ಹೊಡಿತಾನೆ ಇದೀವಿ. ಟೈರು ಟ್ಯೂಬು ಫ್ಲಾಪ್ ರೋಡ್ನಾಗ ಬಿದ್ದಿರೋ ನೋಡಿ, ನನಗೆ ಭಯ ಆಗ್ತತೆ, ಎಲ್ಲ ನಾನು ನಿಲ್ಸೋ, ಟೈರೆಲ್ಲ ತಣ್ಣಗೆ ಮಾಡ್ಕೊಂಡು ಹೋಗೋಣ ಅಂತಂದ. ಯಾಕಂದ್ರೆ ಎರಡು ಸಲ ಬಿಚ್ಚಿದಾನೆ ಬರ್ಬೇಕಾದ್ರೆ ಸೆಕೆಂಡ್ ಆಕ್ಸಲಿಂದು ಪಂಚರ್ ಆಗೈತೆ ಅಂತೇಳಿ. ಅದಕ್ಕೆ ಟೈರು ತಣ್ಣಗೆ ಮಾಡ್ಕೊಂಡ್ವಿ. ಇಲ್ಲ ಒಂದು ಸ್ವಲ್ಪ ಹಗ್ಗ ಇಳೆ ಬಿದ್ದಿದ್ದು ಕತ್ರಿ, ಅವ್ನು ಟೈಟ್ ಮಾಡ್ಕೊಂಡು ಬೆಲ್ಟ್ ಎಲ್ಲ ಟೈಟ್ ಮಾಡ್ಕೊಂಡು ಹೋಗ್ತಾ ಇದೀವಿ ನೋಡಿ. ಇನ್ನೇನು ಸ್ವಲ್ಪ ಹೊತ್ತು ಹೋದ್ರೆ ಹೆಡ್ಲೈಟ್ ಹಾಕ್ಲೇಬೇಕು. ಇನ್ನೊಂದು 5 ನಿಮಿಷ, ಅಲ್ಲಿ 7 ಗಂಟೆ ಆಗೈತೆ. ಇಷ್ಟೊತ್ತಕ್ಕನ ಸೆಕೆ ಆಗೋದು, ಚಳಿ ಆಗ್ತೈತಿ ಇವಾಗ. ಯಾರೋ ಅಣ್ಣ ಲೆಫ್ಟ್ ಸೈಡಿಗೆ ಬರ್ತಾ ಇದ್ದಾನೆ. ಅಂದರೆ ಅಣ್ಣನ ಸ್ಪೀಡು 40 ಐತೆ, ನಮ್ದು ಯಾಕೋ 60 ಏರ್ತಿಲ್ಲ. ಏರ್ತತೆ, ನಿಧಾನಕ್ಕೆ ಏರ್ತತೆ. ನಾವು ಅವ್ನು ಸ್ವಲ್ಪ ಹೌದಿಲ್ಲ ನಂಗೆ ಎಷ್ಟು ಲೀಟ್ರ್ ಇಟ್ಕೊಂಡ್ರೆ ಅಷ್ಟೇ ಅದು. ಬನ್ನಿ ಹೋಗಿ ಮುಂದೆ ಎಲ್ಲಾದ್ರೂ ಸಿಗೋ. ಫೈನಲಿ ಎಕ್ಸ್ಪ್ರೆಸ್ ಹೈವೇಗೂ ನಮಗೂ ಋಣ ಮುಗೀತು. ಇಲ್ಲಿ ಇಳಿದ್ವಿ, ಇಳಿದು ಸೈಡಿಗೆ ನಿಲ್ಸಿದ್ವಿ ಗಾಡಿ. ಅಲ್ಲೊಂದ್ಸಲ ಎಲ್ಲ ಚೆಕ್ ಮಾಡಿದ್ವಿ, ಇಲ್ಲೊಂದ್ಸಲ ಟೈರು ಹಗ್ಗ ಎಲ್ಲ ಚೆಕ್ ಮಾಡ್ಕೊಂಡು ಹೋಗೋದು ನೋಡಿ. ಹಿಂಗೆ ಹತ್ತೋದ್ರೆ ಮುಂಬೈ ಇದು ನಾಗ್ಪುರ್ ಹೋಗ್ತೀವಿ. ಈ ಕಡೆಯಿಂದ ಬಂದು ಇಳಿಯತ್ತೆ, ಬ್ರಿಡ್ಜ್ ಕೆಳಗ್ಲಿಂದ ಹತ್ತು ಹೋಗ್ತಾರೆ. ನೋಡೋಣ, ನಮ್ಮ ರಂಗಣ್ಣ ಟೀ ಕುಡಿಯೋಣ ಅಂತಾನೋ ಏನು ಹೇಳ್ತಾನೋ. ಯಾಕೋ ಗುರು ಈ ಕಡೆ ಲೈಟೇ ಹತ್ತಂಗಿಲ್ಲ. ಸೆಂಟ್ರ್ ಬ್ಲೂ ಕಲರ್ ಒಂದು ಕಾಣ್ತತೆ, ಪಿಂಕ್ ಕಲರ್ ಹೋಗ್ಬಿಟ್ಟತೆ. ಇಲ್ಲೇದು ಯಾಕೋ ಬರ್ತಾ ಇಲ್ಲ. ಹ್ಞೂ, ಬಂತು. ಓ ಮಿಂಚಿಂಗ್ ಮೀನಾಕ್ಷಿ, ಯಾಕೋ ಅರ್ಥಿಂಗ್ ಲೂಸ್ ಆಗೈತೆ ಇದು. ಅಂದರೆ ಇದನ್ನ ಬಿಚ್ಚಿ ಟೈಟ್ ಮಾಡಬೇಕು ಅಂತ ಆಯ್ತು. ಮಿಂಚಿಂಗ್ ಮೀನಾಕ್ಷಿ. ಆ ನೋಡಿ ಹಿಂದೆ ಎಲ್ಲ ಹೆಂಗೈತೆ. ಟೀ ಕುಡಿಯೋಣ?
ನಾವು.
ಹಾಂ ರಂಗಣ್ಣ.